ಪ್ರತಿಯೊಂದು ವರ್ಷದ ಜಾತ್ರೆ ಸ್ಟಾಪ್ ಮಾಡಬೇಕು. ಆ ಜಾತ್ರೆ ಪರವಾಗಿ ಒಂದೊಂದು ಜಿಲ್ಲೆಯಲ್ಲಿ ಒಂದು ಶಿಕ್ಷಣ ಸಂಸ್ಥೆ ಓಪನ್ ಮಾಡಬೇಕು. ಸಮುದಾಯದ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಶಿಕ್ಷಣ ಕೊಡಬೇಕು. ಬೇರೆ ಸಮಾಜದವ್ರ ಹತ್ರ ನೀವು ಏನು ಬೇಕಾದರೂ ತಗೊಳ್ಳಿ, ಅದು ನಿಮ್ಮ ವೈಯಕ್ತಿಕ, ನಮ್ಗೆ ಸಂಬಂಧ ಇಲ್ಲ. ನಾವು ಸಮುದಾಯಕ್ಕೋಸ್ಕರ ಹುಟ್ಟಿದ್ವಿ, ಈ ಸಮುದಾಯದಲ್ಲಿ ಹುಟ್ಟಿದ್ವಿ, ಸಮುದಾಯದ ಪರವಾಗೇ ಇರಬೇಕು. ಮಠ ಇರಲಿ, ರಾಜಕಾರಣಿ ಇರಲಿ, ಅಧಿಕಾರಿ ಇರಲಿ, ನನ್ನನ್ನು ಸೇರಿಸಿ, ಹೋರಾಟಗಾರರು ಸೇರಿಸಿ, ನಿಮ್ಮ ನಿಮ್ಮ ಹೊಟ್ಟೆ ಪಾಡಿಗೋಸ್ಕರ ರಾಜಕೀಯ ಮಾಡೋದು, ಹೊಟ್ಟೆ ಪಾಡಿಗೋಸ್ಕರ ಇನ್ನೊಂದು ಮತ್ತೊಂದು ಮಾಡಿದ್ರೆ ನೀವು ಸಮಾಜದ ದ್ರೋಹಿಗಳಾಗ್ತೀರ ಬಿಟ್ಟರೆ ಸಮಾಜದ ಪರವಾಗಿರಲ್ಲ. ನಮಗೆ ಯಾವುದೇ ಜಾತ್ರೆ ಬೇಡ, ಶಿಕ್ಷಣ ಕೊಡಿ. ಪ್ರತಿಯೊಂದು ಜಿಲ್ಲೆಯಲ್ಲೂ ನಿಮ್ಮದೇ ಆದಂಥ ಒಂದು ಹೆಸರಾಕಿ ಒಂದು ಶಿಕ್ಷಣ ಸಂಸ್ಥೆ ಓಪನ್ ಮಾಡಿ, ಮಠದ ಹೆಸರಾಗಿ ಶಿಕ್ಷಣ ಸಂಸ್ಥೆ ಓಪನ್ ಮಾಡಿ. ಏನು MLAಗಳೆಲ್ಲ 14 ಜನ ಇದ್ದೀರಾ, 14 ಜನನೂ ಸೇರಿಕೊಂಡು ಒಂದೊಂದು ವರ್ಷ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು 5-5 ಎಕರೆ ಎಲ್ಲ ಸೇರ್ಕೊಂಡು ಕೊಡಿಸಿ. ಯಾರು ಕೊಡಿಸ್ತೀರ ಅವ್ರ ತಂದೆ ತಾಯಿಗಳ ಹೆಸರು ಹಾಕ್ಸಿರಿ, ಮಠಕ್ಕೆ ಬರೀರಿ, ಅದರಲ್ಲಿ ಶಿಕ್ಷಣ ಸಂಸ್ಥೆ ಓಪನ್ ಮಾಡಿರಿ. ಒಂದು 10ರಿಂದ 20 ವರ್ಷದಲ್ಲಿ ಇಡೀ ಸಮಾಜ ಶಿಕ್ಷಣ ಪಡೆದಿರ್ತಕ್ಕಂಥ ಸಮಾಜ ಆಗುತ್ತೆ, ಶಿಕ್ಷಣ ಹೊಂದಿರತಕ್ಕಂಥ ಸಮಾಜ ಆಗುತ್ತೆ, ಜ್ಞಾನ ಇರ್ತಕ್ಕಂಥ ಸಮಾಜ ಇರುತ್ತೆ. ಅದನ್ನು ಬಿಟ್ಬಿಟ್ಟು ನೀವು ಜೋಳಿಗೆ ಹಾಕ್ಕೊಂಡು ಜಾತ್ರೆ ಮಾಡೋಕೆ ಹೊರಟ್ರೆ ಆ ಜಾತ್ರೆಗೆ ನಮ್ಮ ವಿರೋಧ. ಶಿಕ್ಷಣ ಸಂಸ್ಥೆ ಮಾಡ್ತೀರಾ, ನಮ್ಮ ಕೈಲಾದ ಮಟ್ಟಿಗೆ ನಮ್ಮ ಶಕ್ತಿ ಮೀರಿ ನಾವು ತನು ಮನ ದಹನ ಎಲ್ಲ ಸಹಾಯ ಮಾಡ್ತೀವಿ. ಶಿಕ್ಷಣ ಸಂಸ್ಥೆ ಮಾಡಿದ್ರೆ ಜಾತ್ರೆಗೆ ನಮ್ಮ ವಿರೋಧ.